ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತ ಈ ವಿಡಿಯೋ ಮಾಡುವಂತ ಉದ್ದೇಶ, ಹಿಂದಿನ ಒಂದು ಎಪಿಸೋಡ್ ಅಲ್ಲಿ ಒಟ್ಟಾರೆಯಾಗಿ ಔಷಧೋಪಚಾರದ ಬಗ್ಗೆ ಮಾತಾಡಿದ್ವಿ. ಈಗ ನಮ್ ಜೊತೆ ಡಾಕ್ಟರ್ ರೋಹಿತ್ ಹಣಜಿ ಅವರು ಇದ್ದಾರೆ. ಇವತ್ತ ಪರ್ಟಿಕ್ಯುಲರ್ ಆಗಿ ಡಿವಾರ್ಮಿಂಗ್, ಜಂತುನಾಶಕ ಯಾವ ಕುರಿಗೆ, ಯಾವ ಹಸು ಆಗಿರ್ಬೋದು, ಕುರಿ ಆಗಿರ್ಬೋದು, ಚಿಕ್ಕ ಮರಿ ಆಗಿರ್ಬೋದು, ಆಡಾಗಿರ್ಬೋದು, ಇವೆಲ್ಲವಕ್ಕೆ ಜಂತುನಾಶಕ ಎಷ್ಟು ಅವಶ್ಯಕತೆ ಐತಿ, ಈ ಜಂತುನಾಶಕದ ಎಷ್ಟು ತರ ಅದಾವು, ಅವನು ಯಾವ ರೀತಿ ಕೊಡ್ಬೇಕು, ಗಬ್ಬದ ದುಕ್ಸೇಪ ಅಂದ್ರೆ ಪ್ರೆಗ್ನೆಂಟ್ ಇರುವಂತ ಕೊಡಬಾರ್ದು ಅಥವಾ ಕೊಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅನ್ನೋದನ್ನ ಪರಿಪೂರ್ಣ ಮಾಹಿತಿಯನ್ನ ಡಾಕ್ಟರ್ ರೋಹಿತ್ ಅವರು ಈ ಒಂದು ಎಪಿಸೋಡ್ ಅಲ್ಲಿ ಪರಿಪೂರ್ಣವಾಗಿ ತಮಗ ತಿಳಿಸ್ಕೊಡೋರಿದ್ದಾರೆ. ಅದಕ್ಕ ಈ ಒಂದು ಎಪಿಸೋಡ್ಗೆ ರೋಹಿತ್ ಸರ್ಗೆ ನಾನು ಸ್ವಾಗತವನ್ನು ಕೋರಿ ಅವರಿಗೆ ಈ ಒಂದು ಇದ್ರ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಡೋಣ. ನಮಸ್ತೆ ಸರ್. ನಮಸ್ಕಾರ.
ನಮಸ್ಕಾರ, ಎಲ್ಲರೂ ನಮಸ್ಕಾರ.
ಸರ್, ಈಗ ಇಲ್ಲೊಂದು ಕ್ಲೋಸಂಟಲ್ ಅಂತ ಒಂದು ಇದೆ, ಐರ್ಮೆಕ್ಟಿನ್ ಮತ್ತು ಕ್ಲೋಸಂಟಲ್. ಇದನ್ನ ಗಬ್ಬದ ಕ್ಷೇಪ ಅಥವಾ ಯಾವ್ದು ಕೊಡ್ಬೇಕು, ಎಷ್ಟು ಪ್ರಮಾಣ ಕೊಡ್ಬೇಕು, ಈ ಒಂದು ಯಾವ hook worm, ring worm, lungs worm ಅಂತೆಲ್ಲ ಬರ್ತಾವಲ್ಲ, ಸೊ ಆ ಒಂದು ಇರುವಂತದನ್ನ ನೀವ ಒಂದೊಂದ ಹೇಳ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. ಇದ್ರ ಬಗ್ಗೆ ಎಲ್ಲಾ ರೈತರಿಗೂ ಮನವರಿಕೆ ಆಗ್ಲಿ. ಬಟ್ ಇದನ್ನ ಯಾರೋ ಹಾಕ್ಬೇಕಾದ್ರೂ ಕೂಡ ಹತ್ತಿರದ ವೆಟರ್ನರಿ ಡಾಕ್ಟರ್ನಾದ್ರು ಕೂಡ ರೆಫರ್ ಮಾಡಿ ನಾವು ಕೊಡುವಂತದ್ದು. ನಾವೇನಾರ 5 ml ಅಂದ್ರೆ ನೀವು 10 ml ಹಾಕಿದ್ರೆ ರಾಂಗ್ ಆಗುತ್ತೆ. ಸೊ ಅದಕ್ಕಾಗಿ ಪರಿಪೂರ್ಣ ಮಾಹಿತಿ ತಿಳ್ಕೊಂಡ ಆ ಯಾರೋ ಡಾಕ್ಟರ್ ರೆಫರೆನ್ಸ್ ತಗೊಂಡ ನೀವು ಪ್ರತಿಯೊಂದು ಔಷಧಿಯನ್ನ ಹಾಕೋದು ಒಳ್ಳೇದು ಅಂತ ಹೇಳ್ತಾ ನನ್ನ ಮಾತಿಗೆ ಆರಂಭ ನೀಡ್ತೇನೆ. ತೋರ್ಸ.
ಎಲ್ರಿಗೂ ನಮಸ್ಕಾರ. ಇದೇನ್ ನೋಡ್ತಿದ್ರಲ್ಲ, ಇದು ಕ್ಲೋಸೆಂಟಲ್ ಮತ್ತು ಐವರ್ಮೆಕ್ಟಿನ್ ಮಿಕ್ಸ್ ಇರುವಂತಹ ಒಂದು ಜಂತುನಾಶಕ. ಇದು ಆಕ್ಚುಲಿ ಪ್ರೆಗ್ನೆಂಟ್ ಶೇಪ್ ಇದೆ. ಈಗಿನ ಸಮಯದಲ್ಲಿ ಎಲ್ಲ ಕಡೆ ಸ್ವಲ್ಪ ಮಳೆ ಎಲ್ಲ ಸ್ಟಾರ್ಟ್ ಆದಾಗ ಎಲ್ಲ ಕುರಿಗಳದ್ದು ಕೆಮ್ಮು, ದಮ್ಮಿ ರೋಗ ಅಂತ ಹೇಳಿ ಎಲ್ರಿಗೂ ಗೊತ್ತು, ಎಲ್ಲರಿಗೂ ಮನೆ ಪರಿಚಯ ಅದು ವರ್ಡ್ ದಮ್ಮಿ ರೋಗ ಅಂತ.
ಹೌದು ಹೌದು ಹೌದು
ಅದನ್ನೆಲ್ಲ ಕ್ಲಿಯರ್ ಮಾಡಕ್ಕೆ ಇದು ಬೆಸ್ಟ್ ಇದು ಔಷಧಿ. ಕ್ಲೋಸೆಂಟಲ್ ಐವರ್ಮೆಕ್ಟಿನ್ ಕಾಂಬಿನೇಷನ್ ಏನಾಗತ್ತಂದ್ರೆ ನೇಸಲ್ ಬೋಟ್ ಅಂತ ಕ್ರಿಯೇಟ್ ಆಗತ್ತೆ ಮೂಗಲ್ಲಿ. ಅದರಿಂದ ಕೆಂಪು ಸುಂಬಳು ಮತ್ತೆ ಹಸಿರು ಸುಂಬಳು, ಗಟ್ಟಿ ಸುಂಬಳು ಬರಕ್ ಸ್ಟಾರ್ಟ್ ಆಗತ್ತೆ. ಮತ್ತು ಕುರಿಗಳಿಗೆ ಜ್ವರ ಈ ತರ ಎಲ್ಲ ರೋಗಗಳು ಕಾಡಕ್ ಸ್ಟಾರ್ಟ್ ಮಾಡುತ್ತೆ. ಆ ಟೈಮಲ್ಲಿ ಕ್ಲೋಸೆಂಟಲ್ ಐವರ್ಮೆಕ್ಟಿನ್ ಇದ್ರೆ ಅದಕ್ಕೆ ಹಾಕಿದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗತ್ತೆ. ಅದಕ್ಕೆ ಇದ್ರ ಜೊತೆ ನಾವು ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತೀವಿ. ಇದನ್ನೊಂದೇ ಹಾಕೋದಲ್ಲ, ಇದ್ರ ಜೊತೆ ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತೀವಿ. ಇದಕ್ಕೆ ನಮ್ಮನ್ನು ಸಂಪರ್ಕಿಸ್ಬೇಕು ನೀವು. ಮತ್ತೆ ನೆಕ್ಸ್ಟ್
ಸರ್, ಇದನ್ನ ಎಷ್ಟು ಪ್ರಮಾಣದಾಗ ಕೊಡ್ಬೋದ್ರಿ ಈಗ?
ಇದು ಪ್ರಮಾಣ ಅಂದ್ರೆ 10 ಕೆಜಿಗೆ 3 ml recommendation ಇದೆ ಅದು.
ಅದ್ರ ಪ್ರಕಾರ ಅವ್ರು ಕೇಳಿ ಕೊಡ್ಬೇಕ.
ಅಥವಾ
ನೀವು 10 ಕೆಜಿಗೆ 3 ಅಂದ್ರೆ 3 ml ಇದೆ ಅಂತಂದ್ರೆ 30 ಕೆಜಿಗೆ 9 ml ಅಥವಾ 10 ml ಬರುತ್ತೆ.
10 ml ಬರುತ್ತೆ.
ನೀವು ತೂಕ ಆಧಾರದ ಮೇಲೆ ನಿಮ್ ಕುರಿ ಎಷ್ಟು ತೂಕ ಐತೆ, 50 ಕೆಜಿಗೆ ಆಲ್ರೆಡಿ ನೀವು 10 ml ಕೊಟ್ಟರು ಕಡಿಮೆ ಆಗುತ್ತ. ಅದ ಪ್ರತಿ 10 ಕೆಜಿಗೆ 3 ml ಬರೋ ತರ ನಿಮ್ಮ ತೂಕ ಕುರಿ ಅಥವಾ ಮೇಕೆ ಅಥವಾ ಎಷ್ಟು ಈ ತೂಕ ಇದು ಆ ಆಧಾರದ ಮೇಲೆ ಈ ಡಿವಾರ್ಮಿಂಗ್ ಅನ್ನ ಮಾಡುವಂತದ್ದು ಸರ್.
3 ml.
ಆಮೇಲೆ ಈಗ ಇಲ್ಲಿ ಅಲ್ಬ್ಯಾನಿಕ್ ಅಂತ ಐತ್ರಿ. ಸೊ ಈ ಅಲ್ಬ್ಯಾನಿಕ್ ಎಷ್ಟು ತರದ ಜನತೆಗೆ ಅನುಕೂಲ ಆಗುತ್ತೆ. ಜೊತೆಗೆ ಈ ತರದ ಪರಿಪೂರ್ಣ ಮಾಹಿತಿಯನ್ನು ತಿಳಿಸ್ರಿ ಅಲ್ಬಾನಿಕ್ ಅಂತ.
ಆಲ್ಬನಿಕ್ ಆಕ್ಚುಲಿ ಈಗ ಸಂಚಾರಿ ಕುರಿ ಸಾಕಾಣಿಕೆ ಏನ್ ಮೇನ್ ಪ್ರಾಬ್ಲಮ್ ಅಂದ್ರೆ ಒಂದೊಂದ್ ಕಡೆ ಫಾಸ್ಫರಸ್ ಕಮ್ಮಿ ಇರತ್ತೆ, ಅದರಿಂದ ಸಿಡುಕು ರೋಗ ಅಂತೇಳಿ ತುಂಬಾ ಸ್ಪ್ರೆಡ್ ಆಗ್ತದೆ. ಅದು ಅವರು ಮೇನ್ ಅಂದ್ರೆ ಆಲ್ಬನಿಕ್, ಇದು round worms, hook worms, lung worms ಎಲ್ಲಾನು ಕ್ಲಿಯರ್ ಮಾಡುತ್ತೆ. ಇದನ್ನ ಹಾಕೊಂಡ್ರೆ ಸಿಡುಕು ರೋಗ ಅನ್ನೋದು ಇರಲ್ಲ. ಮತ್ತೆ ಎವ್ರಿ 3 ಮಂತ್ಸ್ ಒಮ್ಮೆ ಇದನ್ನ ಹಾಕ್ತಾರೆ. ಎಷ್ಟು ಸರ್ ಇದರ ಪ್ರಮಾಣ ಅಂದ್ರೆ ಇದು 30 ಕೆಜಿಗೆ 10 ml ತನಕ ಹಾಕ್ಬೋದು ಆರಾಮ್.
ಹಾ ಹಾ ಸರ್, ಈಗ ಇಲ್ಲಿ ಐರ್ಮೆಕ್ಟಿನ್ ಓರಲ್ ಸೊಲ್ಯೂಷನ್ ಅಂತಿದೆ, ಹೈಟೆಕ್ ಅಂತೇಳಿ. ಸೊ ಇದ್ರ ಬಗ್ಗೆ.
ಇದು ಹೈಟೆಕ್ ಓರಲ್ ಅಂತ. ಇದು ಹೇಗಂದ್ರೆ ಚರ್ಮ ರೋಗ ಇರ್ಲಿ ಅಥವಾ ನೇಸಲ್ ಬೋಟ್ ಅಂತ ಬರುತ್ತೆ ಅವಾಗ, ಅಥವಾ ಕೆಂಪು ಸುಂಬಳು, ಇದು ಹೆಲ್ಪ್ ಮಾಡುತ್ತೆ. ಕೆಂಪು ಸುಂಬಳು ಆ ತರ ಈಗ ಸ್ವಲ್ಪ ಜ್ವರ ಕಾಣ್ತಿದೆ ಆ ತರ ರೋಗ ಇದ್ದಾಗ ಇದು ಹೆಲ್ಪ್ ಮಾಡುತ್ತೆ. ಇದನ್ನ ಜಂತುನಾಶಕ 3 ತಿಂಗಳಿಗೊಮ್ಮೆ ಹಾಕಬಹುದು. ಮತ್ತೆ ಇದು ಕೆಜಿಗೆ 4 ಕೆಜಿಗೆ 1 ಮಿಲಿ ಹಾಕ್ಬೇಕು ರೆಕಮೆಂಡೇಶನ್ ಪ್ರಕಾರ. ಮತ್ತೆ ನೀವು ಏನಾದ್ರೂ ನಿಮ್ಗೆ ತಿಳಿಯಲಿಲ್ಲ ಅಂದ್ರೆ ನೀವು ಸಂಪರ್ಕಿಸಿರಿ. ಇವರು ನಮ್ಮ ಮಾರುತಿ ಮರಡಿ ಅವರ ನಂಬರ್ ಇದೆ, ಅವ್ರು ಸಂಪರ್ಕಿಸಿರಿ, ಅವರಿಂದ ನಮ್ಮ ಸಲಹೆ ಪಡೆಯಿರಿ.
ಸರ್, ಆಮೇಲೆ ಈಗ ಇನ್ನೊಂದು ಹೈಟೆಕ್ ಜೈಕ್ಲೋಸ್ ಅಂತ ಹೇಳಿ, ಇದ್ರ ಬಗ್ಗೆ ನಾವು ಹೇಳಿಲ್ಲ, ಜೈಕ್ಲೋ ಹೈ ಇದು ಇರುವಂತದ್ದು. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಜೈಕ್ಲೋಸ್ ಅಂತ ಕ್ಲೋಸಾಂಟಲ್ ಕಂಟೆಂಟ್ ಇರೋ ಒಂದು ಔಷಧಿ ಇದು, ಜಂತುನಾಶಕ ಹೌದು. ಮತ್ತೆ ಇದನ್ನು ಕೊಡುವಾಗ ಏನಂದ್ರೆ ಸಂಚಾರಿ ಕುರಿ ಏನ್ ತಪ್ಪು ಮಾಡ್ತಾರಂದ್ರೆ ಇದರ ಡೋಸೇಜ್ ಜಾಸ್ತಿ ಮಾಡ್ಬಿಡ್ತಾರೆ. 2 ml ಹಾಕುವಲ್ಲಿ 4 ml ಹಾಕೋದು, ಅದರಿಂದ ಸೈಡ್ ಎಫೆಕ್ಟ್ಸ್ ತುಂಬಾ ಇದೆ. ಅದಕ್ಕೆ ಮೆನ್ಷನ್ ಡೋಸ್ ಪ್ರಕಾರ ಇದು 10 ಕೆಜಿ ಅಥವಾ 15 ಕೆಜಿಗೆ 1 ಮಿಲಿ ಹಾಕ್ಬೇಕು. ಮ್ಯಾಕ್ಸಿಮಮ್ ಒಂದು ಕುರಿ, ದೊಡ್ಡ ಕುರಿ ಇದೆ ಅಂದ್ರೆ ಅದು 3 ml ಗಿಂತ ದಾಟಬಾರ್ದು. ಇದು ಏನಂದ್ರೆ ದಮ್ಮಿ ರೋಗಕ್ಕೂ ಹೆಲ್ಪ್ ಆಗತ್ತೆ, ಕೆಂಪು ಸುಂಬಳು ಅಥವಾ ಹಸಿರು ಸುಂಬಳು ಬರುತ್ತೆ ಆ ಅಂತ ರೋಗಲ್ಲಿ ಎಲ್ಲ ಹೆಲ್ಪ್ ಆಗತ್ತೆ.
ಸರ್, ಆಮೇಲೆ ಈಗ ಪ್ಯಾನಕೂರ್ 150 ಅಂತೇಳಿ, ಇದು ಅಂದ್ರೆ ಗರ್ಭಧರಿಸಿದ ಕುರಿಗಳು ಕೊಡುವಂತದ್ದು. ಸೊ ಇದ್ರ ಬಗ್ಗೆ.
ಇದು ಪೆನಾಕಿರ್ ಅಂತ ಫೆನ್ಬಂಡಜಲ್ ಕಂಟೆಂಟ್ ಇರೋ ಒಂದು ಮಾತ್ರೆ ಇದು. ಇದು ಒಂದು ಕುರಿಗೆ ಒಂದು ಟ್ಯಾಬ್ಲೆಟ್ ಹಾಕಿದ್ರೆ ಸರಿ ಹೋಗುತ್ತೆ.
ದೊಡ್ಡ ಕುರಿಗೆ ಎರಡೆರಡು ಹಾಕಿದ್ರು ಓಕೆ, ಚಿಕ್ಕ ಮರಿಗಳಿಗೆ ಒಂದ್ ಹಾಕ್ಬೋದು.
ಎರಡು ಹಾಕಿದ್ರು ಓಕೆ, ಚಿಕ್ಕ ಮರಿಗೆ ಒಂದ್ ಹಾಕಿದ್ರು ಓಕೆ. 15 ಕೆಜಿಗೆ ಒಂದು ಟ್ಯಾಬ್ಲೆಟ್ ಇದೆ ಇದು ಆಕ್ಚುಲಿ ಹೇಳ್ಬೇಕಂದ್ರೆ.
ಹಾ ಹಾ
ನೀವು ಚಿಕ್ಕ ಮರಿ ಹಾಕೋದಾದ್ರು ಒಂದು ಅರ್ಧ ಟ್ಯಾಬ್ಲೆಟ್ ಹಾಕಿದ್ರು ಏನ್ ಪ್ರಾಬ್ಲಮ್ ಇಲ್ಲ. ಮತ್ತು ಇದು ಪ್ರೆಗ್ನೆನ್ಸಿ ಸೇಫ್ ಇದೆ.
ಇಲ್ಲಿ ಪ್ಯಾನಕೂರ್ ಆಲ್ರೆಡಿ ನಾವು ಈ ಟ್ಯಾಬ್ಲೆಟ್ ನೋಡಿದ್ವಿ. ಇದು ಓರಲ್ ಅಂದ್ರೆ ಲಿಕ್ವಿಡ್ ಅಲ್ಲ ಸರ್ ಇದು?
ಲಿಕ್ವಿಡ್ ಫಾರ್ಮ್ ಅಲ್ಲಿ ಪೆನಾಕ್ಯೂರ್ ಬರುತ್ತೆ,
ಅಂದ್ರೆ ಪ್ಯಾನಾಕೂರ್ ಇಲ್ಲಿ ಟ್ಯಾಬ್ಲೆಟ್ ಕೊಡ್ಬೋದು, ಟ್ಯಾಬ್ಲೆಟ್ ಇಲ್ದೇವರು ಇದನ್ನ ಕೂಡ ಯೂಸ್ ಮಾಡಿ, ಸೇಮ್ ಕಂಟೆಂಟ್.
Same content.
ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಇದು ಚಿಕ್ಕ ಮರಿಗಳು ಹಾಕ್ಬೇಕಂದ್ರೆ ಬೆಸ್ಟ್ ಇದು. ಯಾಕಂದ್ರೆ ಇದರಲ್ಲಿ ಸರಿಯಾದ ಪ್ರಮಾಣ ಸಿಗತ್ತೆ ನಿಮಗೆ ಹಾಕುವಾಗ. ಕರೆಕ್ಟ್ 1 ml ಹೇಳಿದ್ರೆ ಇದು 2.5 ಕೆಜಿ ಮರಿಗೆ ಅನುಕೂಲ ಆಗತ್ತೆ. ಆದ್ರೆ ಟ್ಯಾಬ್ಲೆಟ್ ಅಲ್ಲಿ ನಿಮ್ಗೆ ಸರಿಯಾಗಿ ಪ್ರಮಾಣ ಸಿಗಲ್ಲ. ಅದಕ್ಕೆ ಬೆಸ್ಟ್ ಇದನ್ನ ಯೂಸ್ ಮಾಡಿ. ಇದ್ರಲ್ಲಿ ಚಿಕ್ಕದು ಬರುತ್ತೆ, ಚಿಕ್ಕದು ಪ್ಯಾಕಿಂಗ್ ಬರುತ್ತೆ, ಅದನ್ನ ಯೂಸ್ ಮಾಡಿ.
ಆಮೇಲೆ ಸರ್, ಈಗ ನೀವು ಹೇಳಿದ್ರಿ ಚಿಕ್ಕ ಮರಿಗೆ ಪ್ರಮಾಣ ಸಿಗೋದಿಲ್ಲ ಅಂತೇಳಿ. ಇಲ್ಲ, ಈ ಓರಲ್ ಲಿಕ್ವಿಡ್ ಒಳಗ ನಾವು ಸರಿ ಪ್ರಮಾಣದಾಗ ಇಷ್ಟ ml ಅಂತ ಹಾಕ್ಬೋದು. ಆದ್ರೆ ಇಲ್ಲಿ ಒಂದು ಪೌಡರ್ ಅಂತ ಇದೆ, ಪ್ಯಾನಕೂರ್ ಪೌಡರ್ ಅಂತೇಳಿ. ಒಬ್ಬೊಬ್ರು ಕುರಿಗಾರ ಏನ್ ಮಾಡ್ತಾರ ಅಂತಂದ್ರ ಈಗ 100 ಕುರಿ ಇದಾವ ಅಂತಂದ್ರೆ 100 ಕುರಿಗೆಲ್ಲ ಒಂದು ಡಬ್ಬಿ ಒಳಗ್ ನೀರ್ ಹಾಕಿ ಹಾಕ್ಬಿಡ್ತಾರ. ಸೊ ಅವ್ರಿಗೆ ಸರಿಯಾದ ಪ್ರಮಾಣ ಸಿಗೋದಿಲ್ಲ. ಸೊ ಇಲ್ಲಿ ಅಧಿಕೃತವಾಗಿ ಇಷ್ಟ ಪ್ರಮಾಣದಾಗ ಹಾಕಂತ ಇದನ್ನ ಹೇಳಕ್ ಬರೋದಿಲ್ಲ. ಸೊ ಅದಕ್ಕ ಈ ಈ ಈ ಏನು ಇಲ್ಲಿ ಲಿಕ್ವಿಡ್ ಇದೆಯಲ್ಲ, ಇಲ್ಲಿ ಮಾತ್ರ ಇಷ್ಟ ml ಅಂತ ಹಾಕ್ಬೋದು. ಇದು ಪೌಡರ್ ರೂಪದಾಗ ಬರುತ್ತಾ, ಇದು ಓರಲ್ ರೂಪದಾಗ ಬರುತ್ತಾ. ಸೊ ಹಾಕುವಂತ ನಾವು ಮೇಂಟೆನೆನ್ಸ್ ಏನ್, ಸೊ ನಾವು ಅರ್ಥ ಹಾಕ್ಬೇಕು. ಪೌಡರ್ ಬೇಕಪ್ಪ ಅಂತಂದ್ರೆ ಪೌಡರ್ದೊಳಗೆ ನೀರ್ 1 ಲೀಟರ್ ನೀರಿನೊಳಗ ಅಥವಾ ಈ ಒಂದು 100 ಕುರಿಗೆ ಆಗ್ಬೇಕಂತಂದ್ರೆ 1 ಲೀಟರ್ ನೀರೊಳಗೆ ಮಿಕ್ಸ್ ಮಾಡಿ, ಬಿಸಿ ನೀರೊಳಗೆ ಮಿಕ್ಸ್ ಮಾಡಿ ಹಾಕ್ಬೋದು. ಸೊ ಇಲ್ಲಿ ಸರಿಯಾದ ಪ್ರಮಾಣ ಸಿಗೋದಿಲ್ಲ. ಸೊ ಅದಕ್ಕ ನಾವು ಪ್ರತ್ಯೇಕವಾಗಿ ಇದ್ರದ್ದು ಯಾವುದೇ ಡೋಸ್ ಅನ್ನ ಹೇಳ್ಕೊಡಕ್ ಆಗೋದಿಲ್ಲ. ಸೊ ಅದನ್ನ ನೀವು ಅಲ್ಲಿ ಡಾಕ್ಟರ್ ಹತ್ತಿರದ ವೆಟರ್ನರಿ ಆಫೀಸರ್ನ ನೀವು ಕಂಡಕ್ಟ್ ಮಾಡ್ಬೋದು. ಸೊ ಇದನ್ನ ಮಾತ್ರ ನೇರವಾಗಿ ಹೇಳ್ಬೋದು, ಯಾಕಂದ್ರೆ ಓವರಾಲ್ ಇದೆ ಇಷ್ಟು ml ಇಷ್ಟಕ್ಕ ಹಾಕ್ಬೇಕಂತ ನಾವು ಸರಿಯಾಗಿ ಹೇಳ್ಬೋದು ಸರ್. ಆಮೇಲೆ ಅತಿ ಚಿಕ್ಕ ಮರಿಗಳಿಗೆ, ಈಗ ಒಂದು 3-4 ತಿಂಗಳ ಮರಿಗಳಿಗೆ ಪ್ಯಾಟ್ನಿಂಗ್ ಮಾಡ್ಲಿಕ್ಕೆ, ಸೊ ಆ ಹಂತದಲ್ಲಿ ಆಗುವಂತ ಏನ್ ಡಿಸೀಸ್ ಬರ್ತಾವ ಜಂತುನಾಶಕ ಪ್ರಕಾರ, ಸೊ ಅದನ್ನ ಏನಾದ್ರು ಕೊಡಕ ಹೇಳಿ ನಮ್ಗೆ ಯಾವ ರೀತಿ ಕೊಡ್ತೀರಿ?
ಒಂದು ಚಿಕ್ಕ ಮರಿಗಳಿಗೆ ಎರಡು ತರ ಇದೆ. ಫ್ಲೂಕರ DS ಅಂತ ಮ್ಯಾನ್ಕೈಂಡ್ ಕಂಪ್ನಿ ಇದು.
ಹಾ
ಇದನ್ನ ಒಂದ್ ಚಿಕ್ಕ ಮರಿಗೆ 15 ದಿನಕ್ಕೆ ಡಿವರ್ಮಿಂಗ್ ಮಾಡಿಸ್ಲೇಬೇಕು.
ಹಾ
ಇಲ್ಲಾಂದ್ರೆ ಎಲ್ಲಾರದ್ದು ಒಂದ್ ಪ್ರಾಬ್ಲಮ್ ಏನ್ ಹೇಳ್ತಾರೆ ಅಂದ್ರೆ ಮಣ್ ತಿಂತಾವೆ ಅಥವಾ ಗಿಲ್ಲ ಆಗ್ತಿದೆ ಅಥವಾ ಹೊಟ್ಟೆ ಕಡಿತಿದೆ, ಅದು ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಕಂಡೀಷನ್ ಅಲ್ಲಿ ಸರಿಯಾಗಿ ವರ್ಕ್ ಮಾಡುತ್ತೆ.
ಹಾ ಹ್ಮ್
15 ದಿನಕ್ಕೆ ಇದನ್ನ ಒಂದ್ ಮರಿಗೆ 1 ml ಹಾಕಿದ್ರೆ ಸಾಕು, ಇದಾಯ್ತು. ಅಥವಾ ಟ್ರೋಲ್ಜನ್ ಪ್ಲಸ್ ಅಂತ ಬರುತ್ತೆ, ಇದು MSD company ಅದ. ಇದೆರಡು ಚೆನ್ನಾಗಿ ವರ್ಕ್ ಮಾಡುತ್ತೆ. ಫಸ್ಟ್ ಇದನ್ನ ಹಾಕೊಂಡೆ ಆಮೇಲೆ ನೀವು
ಅಲ್ಲ ಸರ್, ಪ್ರತ್ಯೇಕ ಒಂದೊಂದು ಹಾಕ್ಬೇಕು, ಎರಡು ಸೇರಿ ಹಾಕ್ಬೇಕಾ?
ಇಲ್ಲ, ಇದು ಬೇರೆ, ಇದು ಎರಡು ಇದು ಬೇರೆ, ಇದು ಬೇರೆ.
ಇದು ಬೇರೆ, ಇದು ಬೇರೆ. ಹಾ ಹಾ
ಇದು ಕಂಟೆಂಟ್ ಮಾತ್ರ ಸೇಮ್, ಮತ್ತೆ ಎರಡು ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದನ್ನಾದ್ರೂ ಹಾಕ್ಬೋದು ಅಥವಾ ಇದನ್ನಾದ್ರೂ ಹಾಕ್ಬೋದು.
ಹಾ ಹಾ
ನಿಮ್ಗೆ ಎರಡು ಆಪ್ಷನ್ ಕೊಡ್ತಾ ಇದೀವಿ. ಒಂದೊಂದ್ ml ಹಾಕಿದ್ರೆ ಸಾಕು. 2 ಮಿಲಿ 3 ಮಿಲಿ ಆತರ ಹೆಚ್ಚಿಗೆ ಹಾಕಕ್ ಹೋಗ್ಬೇಡಿ. ಅದ ಮತ್ತೆ ವೇಟ್ ಪ್ರಕಾರ ಹಾಕೋದಿದೆ. ಅದು 4 kgಗೆ 1 ಮಿಲಿ ಹಾಕ್ಬೇಕು.
ಹಾ ಆಮೇಲೆ ಸರ್ ಅಲ್ಬೋಮಾರು ಮತ್ತೆ ಬೇರೆ ಬೇರೆ ಇದಾವೆ, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಮಾಹಿತಿ ಕೊಡ್ತೀರಾ?
ಅದು ಆಲ್ಬಮಾರ್ ಅಂದ್ರೆ ಅಲ್ಬೆಂಡಜೋಲ್ ಪ್ಲೇನ್ ಇರುತ್ತೆ, ಅದು ಪ್ರೆಗ್ನೆನ್ಸಿ ಸೇಫ್ ಅಲ್ಲ ಆಲ್ಬಮಾರು.
ಹಾ
ನ್ಯಾಚುರಲ್ ಆಗಿ ನೀವು ಸಣ್ಣ ಚಿಕ್ಕ ಮರಿಗಳಿಗೆ ಅಥವಾ ಟಗರುಗಳಿಗೆ ಅಲ್ಬೆಂಡಜೋಲ್ ಅನ್ನ ಹಾಕ್ಬೋದು.
ಸರ್, ಸೇಫ್ ಇಲ್ಲದೆ ಇರುವಂತವು ಯಾವ್ಯಾವ ಇದಾವೆ? ಅಲ್ಬೋಮಾರ್ ಆಗಿರ್ಬೋದು, ಮತ್ತೆ
ಆಲ್ಬಮಾರ್ ಮೇನ್ ಆಲ್ಬಮಾರ್.
ಅಲ್ಬೋಮಾರ್.
ಮತ್ತು ಹೈಟೆಕ್ ಏನಿದೆ, ಎಳೆ ಗಬ್ಬ ಇರ್ತಾವಲ್ಲ, ಹೈಟೆಕ್ ಹಾಕ್ಬಾರ್ದು.
ಹಾ
ಯಾಕೆ ನಾವು ಓದಿದ ಪ್ರಕಾರ ಹೇಳ್ತಾ ಇದೀವಿ.
ಹಾ ಹಾ
ಹೈಟೆಕ್ ಹಾಕಿದ್ರೆ ಏನಾಗತ್ತೆ ಅಂದ್ರೆ ಒಳಗಡೆ ಮರಿಗಳದ್ದು ಡಿಫಾರ್ಮಿಟಿ ಆಗತ್ತೆ, ಅದೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ ಅದಕ್ಕೆ.
ಹ್ಮ್ ಹಾ ಒಟ್ಟಾರೆಯಾಗಿ ಇವತ್ತ ಈ ಡಿವಾರ್ಮಿಂಗ್ ಬಗ್ಗೆ ನಮಗ್ ಪರಿಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಡಿವಾರ್ಮಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ನಾವು ಕೊಡಕ್ ರೆಡಿ ಇದೀವಿ. ಬಟ್ ಯಾರು ಕೂಡ ನೇರವಾಗಿ ಒಬ್ರು ಡಾಕ್ಟರ್, ವೆಟರ್ನರಿ ಡಾಕ್ಟರ್ನ ಸಂಪರ್ಕ ಮಾಡಿ ಈ ಡಿವಾರ್ಮಿಂಗ್ ಮಾಡೋದು ಒಳ್ಳೇದು. ಯಾಕಪ್ಪ ಅಂತಂದ್ರೆ ಮಾಡುವಂತ ಪದ್ಧತಿ ಆಗ್ಲಿ ಸ್ವಲ್ಪ ಏನಾದ್ರು ಏರುಪೇರಾದ್ರೆ ಸೊ ಇಲ್ಲಿ ಸೈಡ್ ಎಫೆಕ್ಟ್ಸ್ ಆಗ್ತವೆ ಅನ್ನುವಂಥದ್ದು. ಸೊ ಅದಕ್ಕಾಗಿ ಏನಾದ್ರೂ ಯಾರೇ ಆಗ್ಲಿ ಕೂಡ ಸೊ ಡಾಕ್ಟರ್ನ ರೆಫರ್ ಮಾಡಿ ಈ ಡಿವಾರ್ಮಿಂಗ್ ಅನ್ನ ಮಾಡ್ಬೇಕಂತ ಹೇಳಿ ಈ ಮುಖಾಂತರ ತಿಳಿಸ್ತೇನೆ. ಮುಂದಿನ ಎಪಿಸೋಡ್ ಅಲ್ಲಿ ನಾನು ಬೇಕಾದ್ರೆ ವ್ಯಾಕ್ಸಿನ್ ಬಗ್ಗೆ, ವ್ಯಾಕ್ಸಿನೇಷನ್ ಯಾವುದು, ಎಷ್ಟು ಇರುತ್ತೆ, ಯಾವ ತರ ಮಾಡ್ಬೇಕು ಅನ್ನೋದು ಮುಂದಿನ ವಿಭಾಗದಲ್ಲಿ ಹೇಳ್ತೇವೆ. ಮತ್ತೆ ಆ ವಿಡಿಯೋ ಅಂತ ಮುಂದೆ ಬರ್ತೇನೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ಕಟ್ ಮಾಡಿ.